ಮಗು ಅದು ಪ್ರಾರಂಭ ಆಗ್ತಾ ಇದ್ದಾಗಲೇ ಅದಕ್ಕೊಂದು ಹೆಸರಿಡ್ತೇವೆ, ಅದು ನಮ್ಮ ಧರ್ಮದ್ದೇ ಇಡ್ತೀವಿ, ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಅದಾದ್ಮೇಲೆ ತಿರ್ಗಾ ಆ ಮಗು ಬೆಳಿಲಿಕ್ಕೆ ಶುರು ಆದ್ಮೇಲೆ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತೀವಿ, ಅದಕ್ಕೆ ಅನ್ನಪ್ರಾಶನ, ಊಟ ಇಂಥದ್ದೆಲ್ಲ ಮಾಡಿಸ್ತೀವಿ. ಅದಾದ್ಮೇಲೆ ಚೌಲ ಮಾಡಿಸ್ತೀವಿ, ಅಂದ್ರೆ ಕೂದಲೆಲ್ಲ ತೆಗ್ಸೋದು, ಅದು ನಮ್ಮ ಧರ್ಮದ್ದೇ ಆಯ್ತಾ. ಕಿವಿ ಚುಚ್ಚಿಸ್ತೀವಿ, ಕಿವಿ ಚುಚ್ಚಿಸೋದೆಲ್ಲ ಮಾಡ್ತೇವಲ್ಲ, ಕಿವಿ ಎಲ್ಲ, ಆ ಕಿವಿ ಚುಚ್ಚಿಸೋದು ಮಾಡಿದಾಗ ಅದಕ್ಕೆ ಜ್ಞಾನೋದಯ ಆಗ್ತದೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಅನ್ನಪ್ರಾಶನ, ಎಲ್ಲಾದ್ರೂ ಹೋಗಿ ಅದಕ್ಕೆ ಮೊದಲು ಅನ್ನವನ್ನು ತಿನ್ನಿಸ್ತೇವೆ. ಅದು ತಿನ್ನಿಸಿದಾದ್ಮೇಲೆ ಎಲ್ಲವೂ ಧರ್ಮದಲ್ಲೇ ಕರ್ಕೊಂಡು ಬರ್ತೇವೆ. ಆದ್ರೆ ಒಂದು ವರ್ಷ ಮುಗಿತಾ ಇದ್ದಾಗಲೇ ಬಂದ್ರ ಇವರು ಸ್ಪಷ್ಟವಾಗಿ ಒಂದು ನಾಲ್ಕು ಮಾತುಗಳಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಹೆಂಗೆ ಅಂತಂದ್ರೆ, ನಮ್ ಧರ್ಮ ಯಾವುದು? ಸನಾತನ ಹಿಂದೂ ಧರ್ಮ. ಸನಾತನ ಅಂತ ಹೇಳ್ತಾ ಇದ್ದಾಗ್ಲೇ ನಮ್ದೆಲ್ಲವೂ ವೈದಿಕ ಧರ್ಮ. ಆ ಭಗವಂತ ಋಷಿ ಮುನಿಗಳಿಗೆ ಏನ್ ಹೇಳ್ಕೊಟ್ಟಿದ್ದಾನೆ, ಆ ಋಷಿ ಮುನಿಗಳು ನಮ್ಗೇನ್ ಹೇಳ್ಕೊಟ್ಟಿದ್ದಾರೆ, ಹಿಂಗೆ ಹೋಗಪ್ಪ, ಇಂಥ ಹಿಂಗೆ ಈ ದಾರಿಲಿ ಹೋಗು, ಹಿಂಗ ಹೋದ್ರೆ ನೀನು ಸರಿಯಾದ ದಾರಿ ಮುಟ್ತೀಯ ಅಲ್ವಾ, ಹಂಗಿದ್ದೆ. ಆದ್ರೆ ನಾವೇನ್ ಮಾಡ್ತೀವಿ, ಆ ಹುಟ್ಟಿರೋ ಮಗುಗೆ ಹುಟ್ಟದಾಗಿಂದಲೂ ಒಂದು ವರ್ಷದವರೆಗೂ ನಮ್ಮ ಧರ್ಮದ್ದು ಯಾವ್ದು ಹಿಂದೂ ಧರ್ಮದ ಆಚರಣೆಗಳನ್ನ ಮಾಡ್ತೇವೆ. ಆದ್ರೆ ಅದಕ್ಕೆ ಮುನ್ನೂರ ಅರವತ್ತೈದು ದಿನ ತುಂಬಿದ ಮೊದಲನೇ ದಿವಸ ಕ್ರಿಶ್ಚಿಯನ್ ಧರ್ಮದ ಒಂದು ಆಚರಣೆಯನ್ನ ಹೇಳ್ಕೊಟ್ಬಿಡ್ತೇವೆ. ಏನ್ ಮಾಡ್ತೇವೆ, ಕೇಕ್ ತಗೊಂಬಂದು ಅದಕ್ಕೆ ಕ್ಯಾಂಡಲ್ ಇಟ್ಟು ಅದ್ರ ಕೈಯಲ್ಲೇ ಊದಿಸಿ ಅದನ್ನ ಕೇಕ್ ಕಟ್ ಮಾಡಿ ಅದಕ್ಕೆ ತಿನ್ನಿಸಿ ನೀವು ಬಳ್ಕೊಳ್ಳೋದು. ಇದು ನಮ್ ಧರ್ಮವಾ? ಅಲ್ಲ. ನಮ್ ಧರ್ಮದ ಹುಟ್ಟುಹಬ್ಬ ಏನು ನೋಡಿ, ಮುಂಜಿ ಮಾಡ್ತೀವಿ, ಜಳ ಮಾಡ್ತೀವಿ, ಅಲ್ಲ ಕಿವಿ ಚುಚ್ತೀವಿ, ಹುಟ್ಕೂದಲು ತೆಗಿತೀವಿ, ಸೀಮಂತ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಇದು ಯಾವ್ದು, ಇದು ನಮ್ಗೆ ಸಂಬಂಧಪಟ್ಟಿಲ್ಲದೆ ಇರುವಂತದ್ದು ಯಾವ್ದು ಕೇಕ್ ಹಬ್ಬವನ್ನ ಮಾಡ್ತೇವೆ. ಕೇಕ್ ಹಬ್ಬ ಇದೆಯಾ? ಇಲ್ಲ. ಅದು ನಾವು ನಮ್ಮ ಹಾಗಾದ್ರೆ ಮೂಲ ಜನ್ಮದಿನವನ್ನ ಆಚರಣೆ ಮಾಡೋದು ಹೇಗೆ ಅಂತಂದ್ರೆ, ಆ ಮೊದಲನೇ ವರ್ಷದ ಮಗುವನ್ನ ಅರ್ಥ ಆಯ್ತಾ, ಅಪ್ಪ ಅಮ್ಮ ಬೆಳಗ್ಗೆ ಎದ್ದು ಅದಕ್ಕೆ ಮಂಗಳ ಸ್ನಾನವನ್ನ ಮಾಡಿಸ್ಬೇಕು. ಅರಿಶಿನದ ನೀರು ಅಂತ ಕರೀತಾರಲ್ಲ, ಆ ತರದ ನೀರನ್ನ ಹಾಕಿ ಅದಕ್ಕೆ ಸ್ನಾನವನ್ನ ಮಾಡಿಸಿ, ಹಿರಿಯರು ಯಾರು ಇರ್ತಾರೆ, ತಂದೆ ತಾಯಿ ಅಜ್ಜಿ ತಾತ, ಅವರಿಗೆ ಅದಕ್ಕೆ ನಮಸ್ಕಾರ ಮಾಡಿಸಿ ಅದಕ್ಕೆ ಆಶೀರ್ವಾದ ಮಾಡಿಸ್ಬೇಕು. ಹೊಸ ಬಟ್ಟೆ, ನಮ್ ಕೈಯಲ್ಲಿ ಏನ್ ಶಕ್ತಿ ಇರುತ್ತೋ ಆ ಬಟ್ಟೆ ತಗೊಂಬಂದು ಆ ಮಗುಗೆ ಹಾಕಿ ಸಂತೃಪ್ತಿ ಪಡಿಸ್ಬೇಕು. ನಮ್ಮ ಮನೆಯಲ್ಲಿ ಮಾಡಿದ ಅಡಿಗೆಯನ್ನ ಅದಕ್ಕೆ ತಿನ್ಸೋದು ಅವತ್ತಿಂದ ಅಭ್ಯಾಸ ಮಾಡಿಸ್ಬೇಕು. ಅವತ್ತೇ ಕರ್ಕೊಂಡೋಗಿ ನಾವೇನ್ ಮಾಡ್ತೀವಿ, ಹೋಟ್ಲಾಗ ಹೋಗ್ತೀವಿ, ಪಾರ್ಟಿಗೆ ಹೋಗ್ತೀವಿ, ಯಾವ್ದೋ ಬೇರೆಯವನು ಮಾಡಿದ್ದನ್ನ ಅದಕ್ಕೆ ಅಭ್ಯಾಸ ಮಾಡ್ತೀವಿ. ನೋಡಿ, ಯಾಕೆ ಹಾಗಾದ್ರೆ ವಿಶೇಷ ಹಬ್ಬಗಳಲ್ಲಿ ವಿಶೇಷ ದಿನಗಳಲ್ಲಿ ಮನೆಯಲ್ಲಿ ಅಡಿಗೆ ಮಾಡಿ ಯಾಕೆ ತಿನ್ಬೇಕು ಹೇಳಿದ್ರೆ, ಮನೆಯಲ್ಲಿ ನಿಮ್ಮ ಮನೆಗಳಲ್ಲಿ ದೈವತ್ವ ಅಂತ ಹೇಳಿ ಇರ್ತದೆ ಗೊತ್ತಲ್ಲ, ದೈವ ಅನ್ನೋದಿದೆ. ಆ ದೈವಕ್ಕೆ ಪ್ರಸಾದವನ್ನ ಇಟ್ಟು ಅದನ್ನ ನಾವು ತಿಂದಾಗ ಏನಾಗ್ತದೆ, ಪ್ರಸಾದ ಆಗ್ತದೆ, ಅದು ಶುದ್ಧಿ ಆಗ್ತದೆ. ನಾವು ಹೋಟ್ಲಲ್ಲಿ ಮಾಡಿದ್ದು ನೈವೇದ್ಯಕ್ಕೆ ಬರ್ತದ?
ಹೋಟ್ಲಲ್ಲಿ ಇವಾಗ ನೋಡಿ, ನೀವು ಇಲ್ಲಿ ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರಿ, ಅಡಿಗೆ ಮಾಡ್ತಿದ್ರಿ, ನಮ್ಗೆ ತುಂಬಾ ಖುಷಿ ಆಯ್ತು. ನಾವ್ ಇವತ್ತಿಗೂ ಅದ್ರ ರುಚಿ ಅರ್ಥ ಆಯ್ತಾ? ಇನ್ನೊಂದು ವರ್ಷ ಅಲ್ಲ, ಹತ್ತು ವರ್ಷ ಆದ್ರೂ ಮರೆಯಂಗಿಲ್ಲ ನೀವು ಹಾಕಿದ ಊಟ ಇವತ್ತು ನಾವು. ಅಲ್ಲ, ಯಾಕೆ ಹೇಳಿದ್ರೆ ನಾವೆಲ್ಲ ಗ್ಯಾಸ್ ಒಲೆಯಲ್ಲಿ ತಿನ್ನೋರು, ಅದ್ರದ್ದು ರುಚಿ ಇಲ್ಲ ಪಚಿ ಇಲ್ಲ, ತಿನ್ಬೇಕು ತಿನ್ಬೇಕಷ್ಟೇ. ಹಿಂಗೆ ಕಟ್ಟಿಗೆ ಒಲೆಯಲ್ಲಿ ತಿಂತಾರಲ್ಲ, ಅದು ಶಕ್ತಿ ಕೊಡುತ್ತೆ, ಆರೋಗ್ಯ ಕೊಡ್ತದೆ. ಹಿಂಗೆ ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಮಕ್ಕಳಿಗೆ ನೀವೇನ್ ಮಾಡ್ತೀರಿ, ಈ ಸಂಸ್ಕಾರಗಳನ್ನ ಹೇಳ್ಕೊಡ್ತೀರಿ. ಈ ಸಂಸ್ಕಾರಗಳಿಂದ ಹೊರಗೆ ತನ್ನಿ. ಪಾಶ್ಚಾತ್ಯ ಸಂಸ್ಕಾರಗಳನ್ನ ನಾವು ಅಳವಡಿಸಬಾರ್ದು. ಅರ್ಥ ಆಯ್ತಾ? ಅದಕ್ಕೆ ಹೇಳ್ದೆ, ಹುಟ್ಟು ಹಬ್ಬದ ದಿವಸ ನಮ್ಮ ಮನೆಯಲ್ಲಿ ಅಡಿಗೆ ಮಾಡಿ ಅದಕ್ಕೆ ಊಟ ಮಾಡಿಸಿ. ಒಂದೇ ಒಂದ್ ಸಣ್ಣ ಕತೆ ಹೇಳಿ ನಾನು ಮುಗಿಸ್ತೇನೆ. ಏನಂತಂದ್ರೆ, ಒಂದ್ ದಿವಸ ಹಿಂಗೆ ಒಬ್ಬ ಸ್ವಾಮಿಗಳು, ಆ ಸ್ವಾಮಿಗಳೇನ್ ಮಾಡಿದ್ರು, ಹಿಂಗೆ ಇಂಥ ವ್ಯಕ್ತಿ ಒಬ್ರು ಅವ್ರ ಮನೆಗೆ ಊಟಕ್ಕೆ ಕರೆದ್ರಿ.